Hello friends, D Boss ಅಂತ ಹೆಸರು ಕೇಳ್ತಾ ಇದ್ದರೆ ಇಂದಿಗೂ ಕೂಡ ಇಡೀ ಸ್ಯಾಂಡಲ್ವುಡ್ ಗಡ ಗಡ ಅಂತ ನಡುಗುತ್ತೆ. ಹೌದು, ಇವರು ಆ ರೇಂಜಿನ ಹವಾನ ಮೇಂಟೈನ್ ಮಾಡಿದ್ದಾರೆ. ಪ್ರತಿ ಹಳ್ಳಿಯಲ್ಲೂ ಕೂಡ ನೀವು D Boss ಅವರ ಅಭಿಮಾನಿಗಳನ್ನು ಕಾಣ್ಬೋದು. ಗಲ್ಲಿ ಗಲ್ಲಿಯಲ್ಲೂ ಕೂಡ D Boss ಅಭಿಮಾನಿಗಳನ್ನು ಕಾಣ್ಬೋದು. ಯಾವುದೇ ಒಂದು ಫಂಕ್ಷನ್ ನಡೀತಾ ಇದ್ದರೂ ಕೂಡ ಅಲ್ಲಿ ಜೈ D Boss ಎಂಬ ಘೋಷಣೆಗಳು ಕೇಳಿ ಬರ್ತಾ ಇರ್ತವೆ. ಆ ರೇಂಜಿನ ಕ್ರೇಜನ್ನು D Boss ಅವರು ಮೇಂಟೈನ್ ಮಾಡಿದ್ದಾರೆ. ಇವರ ಸಿನಿಮಾಗಳು ಬರ್ತಾ ಇದ್ದಾವೆ ಅಂದರೆ ಬೇರೆ ಹೀರೋಗಳು ತಮ್ಮ ಸಿನಿಮಾಗಳನ್ನು ರಿಲೀಸ್ ಮಾಡಲು ಭಯ ಪಡ್ತಾರೆ. ಇದೇ ಕಾರಣಕ್ಕೆ ಇವರನ್ನು ಚಾಲೆಂಜಿಂಗ್ ಸ್ಟಾರ್ ಅಂತಲೇ ಕರೀತಾರೆ. ಯಾರಿಗೂ ಕೂಡ D Boss ಅವರು ಭಯ ಪಡಲ್ಲ. ಕರ್ನಾಟಕ ಯಾವತ್ತಿದ್ರೂ ನಮ್ಮ ಅಡ್ಡ ಅಂತ D Boss ಅಭಿಮಾನಿಗಳು ಹೇಳಿಕೊಳ್ಳುತ್ತಾರೆ. ಇವರ ಡೆವಿಲ್ ಸಿನಿಮಾದ ಅಪ್ಡೇಟ್ಸ್ಗಳಿಗಾಗಿ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ದಾರೆ. ಆದರೆ ಸದ್ಯಕ್ಕೆ ಇನ್ನೂ ಯಾವುದೇ ಅಪ್ಡೇಟ್ಗಳು ಕೇಳಿ ಬಂದಿಲ್ಲ. ಇದೇ ವರ್ಷ ಡೆವಿಲ್ ಸಿನಿಮಾ ರಿಲೀಸ್ ಆಗುವ ಸಾಧ್ಯತೆ ಇದೆ ಅಂತ ಎಲ್ಲರೂ ಹೇಳುತ್ತಿದ್ದಾರೆ. ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡಿದ ಕಿಚ್ಚ ಸುದೀಪ್ ಅವರು D Boss ಅವರ ಬಗ್ಗೆ ಮಾತಾಡ್ತಾರೆ. ಅವನು ವಯಸ್ಸಿನಲ್ಲಿ ಚಿಕ್ಕವನಿರ್ಬೋದು, ಆದರೆ ನನಗಿಂತ ಹೆಚ್ಚು ಕ್ರೇಜನ್ನು ಮಾಡಿದ್ದಾನೆ ಅಂತ ಕಿಚ್ಚ ಸುದೀಪ್ ಅವರು D Boss ಅವರ ಬಗ್ಗೆ ಮಾತಾಡಿದರು. ಅಂತಹ ಖ್ಯಾತ ನಟ ಕಿಚ್ಚ ಸುದೀಪ್ ಅವರೇ D Boss ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಎಲ್ಲಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.